ಇಲ್ಲಿ ನೋಡಿ, ನನ್ನ ಫೇವ್ರೇಟ್ ಶಾಪ್ ಅಂದ್ರೆ ಚಿಕ್ ಶಾಪ್. ನಾನು ನಮ್ಮ ಮನೆಯವ್ರಿಗೆ ಯಾವಾಗಲೂ ಹೇಳ್ತಿದ್ದೆ ನಾನು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಏನೇನು ಕೆಲಸ ಮಾಡ್ಕೊಂಡು ಈಗ ನಿಮಗೆ ಹೇಳಿದ್ದೆ ನಾ ಮೊದಲು, ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ ಬೆಳಗಾವಿ ಮಾರ್ಕೆಟ್ ತಿರ್ಗಾಡಕ್ಕಂತ ಹೋಗೋಣ ಅಂತ ಇದ್ದೀವಿ. ನೋಡೋಣ ಏನೇನಾಗ್ತದೆ. ನಿನ್ನೆ ಅಂತೂ ಹೋಗ್ಲಿಕ್ಕಾಗಲಿಲ್ಲ. ಈ ಈಗ ಇವ್ರು ಊಟಕ್ಕೆ ಬಂದಿದ್ದಾರೆ, ನಮಗೆ ಕರ್ಕೊಂಡು ಹೋಗೋರಿದಾರಂತ. ಅಲ್ಲಿ ನಮ್ಗೆ ಬಿಡ್ತಾರಂತ, ಇವ್ರು ವಾಪಸ್ ಬರ್ತಾರಂತ. ಅದಕ್ಕೆ ಎಲ್ಲಿ ಬಿಡ್ತಾರೆ ಏನೋ ನೋಡೋಣ ಬರ್ರಿ. ನಾವು ಶಾಪಿಂಗ್ ಮಾಡುವಾಗ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಈಗೇನು ವಿಡಿಯೋ ಇಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ನಾನು ಇಲ್ಲೇ ನಿಮಗೆ ಹೇಳ್ತಾ ಇದ್ದೀನಿ ಹೊಂಟಿದ್ದೀವಿ ಅಂತ ಹೇಳಿ. ಶ್ವೇತಾ ಏನು ನೋಡೋದ?
ಜಂಪರ ಒಂದು ತಂದೆ ಜೋಡಿಲಿ ಬಿಡಬೇಕಿಲ್ಲ ಆಯ್ತು ಇನ್ನೊಂದು. ಹಾಂ, ಅದು ಕರೆಕ್ಟ್ ಸೈಜ್ ತೊಗೊಂಡಿಲ್ಲ, ಸೈಜು ಕರೆಕ್ಟ್ ಅದು. ಅವರು ಸುಜಾತ ಮತ್ತು ಸುಜಾತ ಎಲ್ಲರೂ ಹತ್ರ ಹಾಕೋಬೋದು ಹಂಗೆ.
ಹೊಲಸನು ಕಪಸ್ತದಲ್ಲ ಕೆಲಸ ಮಾಡುವ ನಿಂಗೆ, ಅದಕ್ಕೆ ಹೊಲಿಗೆ ಹಾಕ್ಬೇಕು. ಹಾಂ, ನಿಂಗೆ ಮತ್ತು ಎಷ್ಟು ಉದ್ದ ನೋಡಿ ನಿಂಗೆ ನೀರಾಗ ಹಾಕಿ ನಿಂಗೆ ಉದ್ದ ಕರೆಕ್ಟ್ ಐತ್ಲಾ? ಸ್ವಲ್ಪ ಉದ್ದ ಆಗ್ತೈತೇನೋ ಕಾಲಾಗ. ಹ್ಞೂ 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 ಕಲರ್ನು ಚಂದ ಅನ್ಸತೈತೆ ನಿಂಗೆ. ಹಾಂ, ಇದು ಉದ್ದ ಆಗ್ತೈತೆ ಕಾಲಾಗ. ಸ್ವಲ್ಪ ಮಡಚಿ ಇದು ಮಾಡಿದೆ ಅಂದ್ರೆ ನಡಿತೈತೆ. ಮತ್ತು ಹೊಲಿಗೆ ಹಾಕೋಬೇಕು ಅದಕ್ಕೆ. ಹ್ಞೂ ಆಯ್ತು ಮಾ, thank you. ಮೊನ್ನೆ ಹಾಕು ಇಷ್ಟು ಖುಷಿಲೇ ತೊಗೊಂಡಿಯಲ್ಲ, ನಮಗೂ ನಮಗೂ ಚಲೋ ಅನಿಸ್ತೈತಿ. ಅದಕ್ಕೂ ನಾವು thank you ಹೇಳ್ತೀವಿ ನಿಂಗೆ. ಹಾಕೋ ಅದೆಲ್ಲ ಹೊಲಿಗೆ ಹಾಕ್ಕೊಂಡು ಹಾಕ್ಕೊಂಡು ಬಾ. ಹ್ಞೂ ನೋಡಿ ಎಷ್ಟೊಂದು ಖುಷಿಯಾಗಿದ್ದಾಳೆ, ಎಷ್ಟು ಖುಷಿ ಪಟ್ಲ. ಆಮೇಲೆ ಇದು ಎರಡು ಕೊಟ್ಟಿದ್ದೆ, ಆಮೇಲೆ ಇದು ಒಂದು ಅಕ್ಕಿ ಕಲರ್ ಚಲೋ ಅನಿಸ್ತದ ಅಂತ ಹೇಳಿ ಮತ್ತು ಅಂದೆ ಇದು ನಡಿತೈತೇನು ಇರಲಿ ನಿನ್ಗೆ ಇದು ಬೇಕೇನಂತಂದೆ. ಹಾಂ ನಡಿತೈತೆ ರೀ ಅಂತಂದ್ರು. ಮಳೆ ಒಳಗೆ ಹಾಕ್ಕೊಳಕ್ಕೆ ಆಕಿ ಚಲೋ ಅನಿಸ್ತೈತಿ, ಮಳ್ಯಾಗ ಬೇಗ ಬಟ್ಟೆ ಒಣಗ್ತಾವ, ಖುಷಿಲೇ ಕೊಡಾತೇನೆ ಆಕಿ. ರೀ ಹಾಗಲಕಾಯಿ ಪಲ್ಯ
ಮಸ್ತಾಗಿದೆ ಟೇಸ್ಟ್.
ಚಲೋ ಆಗೈತಿ. ರಬರವಿ ತಂದ್ರೆ ಹಿಂಗೇನು ರೀ?
ಹ್ಞೂ, ಹಿಂಗೆ ನೋಡಿ ಇದು.
ಹಾಂ, ಅದ ಇದು ಈ ರೀತಿ ಮಾಡಿದ್ಮೇಲೆ ಕುದಿಸಿ ಕು ಪಾತ್ರೆ ಒಳಗೆ ಮಾಡೇನಿ ಇವತ್ತು, ಕುಕ್ಕರ್ ಒಳಗೆ ಮಾಡಿಲ್ಲ ಪಲ್ಯ.
ಹ್ಞೂ ಹ್ಞೂ
ಆಮೇಲೆ ಪಾತ್ರೆ ಒಳಗೆ ಬ್ಯಾಳೆ ನೆನೆಸಿಟ್ಟಿದ್ದೆಲ್ಲ ಬ್ಯಾಳೆ ಕುದಿಸಿ ಅದ್ರೊಳಗೆ ಪಲ್ಯ ಒಳಗೆ ಮಾಡಿದ್ದೀನಿ. ಶಾಂಭವಿ ಹಾಗಲಕಾಯಿ ಪಲ್ಯ ಚಪಾತಿ ಮಾಡೈತೆ ನೋಡಿ.
ಚಲೋ ಇದು, ಟೇಸ್ಟ್ ಆಗಿದೆ. ಆಯ್ತಾ ಅಣ್ಣ?
ಅಪ್ಪಾಗ ಹಿಂಗೆ ರಬರಬಿತ, ಅಪ್ಪಾಗ ಹಿಂಗೆ ಈರುಳ್ಳಿ, ದೊಡ್ಡ ಈರುಳ್ಳಿ ಒಂದು ಅರ್ಧ ಟೊಮೆಟೊ ದೊಡ್ಡದ ಹಾಕಿ ಹಾಕಿ ಹಿಂಗೆ ಮಾಡಿದ್ರೆ ಅಪ್ಪಾಗ ಇಷ್ಟ. ದೊಡ್ಡಮ್ಮ ಹಿಂಗೆ ಮಾಡ್ತಿದ್ರಲ್ರಿ ಪಲ್ಯಗಳ, ಇದೇ ರಬರವಿತಿ ಇದೇ ಥರ ಮಾಡ್ತಾರೆ.
ಹ್ಞೂ, ಕರೆಕ್ಟ್.
ಖರೆ ಶರಣ ಸಮೃದ್ಧಿಗೆ ಹಿಂಗೆ ಈರುಳ್ಳಿ ಟೊಮೆಟೊ ಇಷ್ಟ ಆಗಲ್ಲ ರೀ.
ಅದೇನು ಗೊತ್ತಾಗಲ್ಲ ತಗೊಳ್ಳಿ.
ಇಲ್ಲ ಇಲ್ಲಿ ಕಾಣಿಸ್ತದಲ್ಲ, ಎಷ್ಟೊಂದು ಕಾಣಿಸ್ತಾ ಇದಾವೆ ಅದ್ರಾಗ ನೋಡಿ. ಹೀಗೆಲ್ಲ ಹಿಂಗೆ ಮಾಡಿಕೊಟ್ಟೆ ಅಂದ್ರೆ ಮುಗ್ದ ಹೋತ, ಅವರು ಊಟನೂ ಮಾಡಲ್ಲ.
ಹ್ಞೂ ನೋಡಿ, ಏನು ಹಾಕೋದು ಕೊಟ್ಟು
ಓ ನನಗೆ ಗೊತ್ತದ, ನಿಮಗೆ ಗೊತ್ತಿಲ್ಲ ಅಷ್ಟೆ. ಅವ್ರು ಎಷ್ಟು ತಿಂತಾರೆ, ಅವ್ರು ಏನು ತಿಂತಾರೆ, ಅವ್ರು ಯಾವ್ದು ತಿನ್ನೋದಿಲ್ಲ.
ಆಯಿತು ತಿನ್ನಿರಿ ನೀವು, ಆರಾಮಾಗಿ ಎಂಜಾಯ್ ಮಾಡಿರಿ, ನಾವು ತಿಂತೇವೆ. ಶಾಂಭವಿ ಭಾಳ ಲೇಟ್ ಆಗೈತಲ್ಲ, ಒಂಬತ್ತಾಗಿ ಹೋಗೈತೆ. ಮತ್ತೆ ಹೆಂಗಮ್ಮ?
ನಂದು ಅಪಮಾನ ಮಾಡಾಕ ಹೋಗ್ತಿರ್ತಿ ಅನ್ಸಾತೈತೆ ನಂಗೆ.
ಇಲ್ಲಮ್ಮ ಹಂಗಲ್ಲ, ಟೈಮ
ನಂಗಂತೂ ಅದು ಅನ್ಸಾತೈತಿ. ಅಲ್ಲೇ ನನ್ನ ಶೂ ಇಟ್ಟ ಹಲ್ಲಿನ ಜಾಗಕ್ಕೆ.
ಯಾಕೆ ಹಿಂಗೆ ಮಾಡ್ತೀವಿ ಬೆಳಿಗ್ಗೆ ಎದ್ದ ಕೂಡಲೇ ಅಲ್ಲಿ ಅಲ್ಲಿ ಅಂತ ಹೇಳಿ ಯಾವಾಗಲೂ ನಂಗೆ.
ಬೆಳಗ್ಗೆ ಅಲ್ಲ, ಯಾವಾಗ ಅದೇನು
ಇಡೀ ಇಡೀ ಚಾಕ್ಲೇಟ್ ಮಳೆ ಆಗತೈತೆ ನಮ್ಮ ಮನ್ಯಾಗ. ಹ್ಞೂ ಇಲ್ಲಿ ನೋಡಿ ಏನು ಬಿತ್ತ ತಗೋರಿ. ಪೋಸ್ಟಿಂಗ್ ಅಷ್ಟೇ ಐತೆ ನಿಂದ. ಇದು ಬ್ಯಾಗ್ ನೋಡಿದ ಮೇಲೆ ಪೋಸ್ಟಿಂಗ್ ಅಂತ ತಿಳ್ಕೊಳ್ಳೋದು, ಆ ಬ್ಯಾಗ್ ನೋಡಿದ ಮೇಲೆ ಕಾಲೇಜ್ ಅಂತ ತಿಳ್ಕೊಳ್ಳೋದು. ಗ್ರೇಸೈಲ್ ರೆಡಿ ಆಗಿದೀ? ಹಾಂ, ಶಾಂಭವಿ ಕರ್ಕೊಂಡು ಹೋಗಾಕ ಹುಷಾರಾಗಿ ಕರ್ಕೊಂಡು ಹೋಗ್ಬಾ. ಇಲ್ಲಿ ನೋಡಿ ಚಿನ್ನೋದು ಕೆಲಸ.
ಸ್ಕೂಲ್ ಬ್ಯಾಗ್ ಸ್ಕೂಲ್ ಬ್ಯಾಗ್ ಇಲ್ಲ.
ಇವತ್ತಿಗೆ ಪೋಸ್ಟಿಂಗ್ ಇದೆ ರೀ, ಬೇಗ ಬರ್ತಾಳಲ್ಲ.
ಬೇಗಲ್ಲ ಹನ್ನೆರಡು.
ಹೋಗ್ತಾ ಇದ್ದಾಳೆ ಅಲ್ಲಿ ಸೈಕಲ್ ತೊಗೊಂಡು, ಎಷ್ಟು ಖುಷಿ ಅದ ಅವಳಿಗೆ. ಮತ್ತು ಬರ್ತೀರಿ ನಿಮ್ಮ ಮನೆಗೆ, ಬರೀ ತಿರ್ಗಾಡೋದು ಕೆಲಸ ಹೊರಗೆ ಹೊರಗೆ.
ಅಪ್ಪ ಬಂದೆ.
ಏನಪ್ಪ ನಿಂದೇನು ಟೆನ್ಷನ್ ಟೆನ್ಷನ್ ಚಲೋ ಆಗೈತೆ ನೀನು ಎಕ್ಸಾಮ್ದು ಏನಾಯಿತು? ನಮಗೆ ಭೇಟಿ ಆಗಕ್ಕೆ ಬಂದು, ಆದರೂ ನಿಂದು ಅಭ್ಯಾಸದ ಇಷ್ಟು ಒತ್ತಡ ಒಳಗೂ ನಮಗೆ ಭೇಟಿ ಆಗಕ್ಕೆ ಕೆಳಗೆ ಬರ್ತಿಲ್ಲ. ಹಾಂ,
ಬರ್ಬೇಕು ಮತ್ತೆ ಒಂದು ಸ್ವಲ್ಪ ಫ್ರೆಶ್ ಆಗ್ತೈತೆ. ಬುಕ್ಕೆಲ್ಲ ಕೊಡ್ಬೇಕು, ಸ್ವಲ್ಪ ಎಲ್ಲ.
ಆದರೂ ಬರೀ ಅಭ್ಯಾಸ ಅಭ್ಯಾಸ ಅಂದು ಯಾವಾಗಲೂ ವ್ಯಾಲ್ ಕೊಡಿರೋದು ಮತ್ತು ಈಗ ಪಾಪ ಅದ್ರೊಳಗೂ ಬಂದು ನಿಮಗೆ ಭೇಟಿಯಾಗೋದು.
ಎಷ್ಟು ಎಷ್ಟು ಗಂಟೆಗೆ ಹೋದಿ ಅಪ್ಪ? ಹಾಂ, ಇದೊಂದು ಎರಡು ಗಂಟೆ ಇದೆ. ಹ್ಞೂ.
ಎಷ್ಟು ಎಲ್ಲರ ಬಗ್ಗೆ ಕಾಳಜಿ, ಎಷ್ಟು ಎಲ್ಲ ತಿಳ್ಕೊಳ್ಳೋದು, ಯಾರು ಎಷ್ಟು ಗಂಟೆಗೆ ಹೋಗ್ತಾರೆ, ಯಾವಾಗ ಹೋಗ್ತಾರೆ, ಏನಾಯ್ತು, ಯಾರು ಎಲ್ಲಿ ಹೊಂಟಾರೆ, ಏನು ಬೇಕಾಗದ ಅವರಿಗೆ, ಅವ್ರಿಗೇನು ಕಮ್ಮಿ ಆಗದ, ಎಲ್ಲ ಪ್ರತಿಯೊಂದು ಕ್ವಶನ್ ಅವದೇ ಅದಕ್ಕೆಲ್ಲ ಪರಿಹಾರ ಎಲ್ಲ ಇದೆಲ್ಲ ಹೆಂಗೆ ಬಂದದ.
ಏನು ಮನೆ
ಚಲೋ ಎಷ್ಟೊಂದು ಸ್ಮಾರ್ಟ್ ಕಾಣಿಸ್ತಾ ಇದ್ದೀರಲ್ಲ, ಅದೇ ಕಾಂಬಿನೇಷನ್ ಬಟ್ಟೆದು ಎಲ್ಲ ಚಲೋ ಅನಿಸ್ತಾ ಇದೆ.
ಸರಿನಾ?
ಹಿಂದೆ ಹೋಗಿ ನಾ ಯಾವಾಗಲೂ ಸುಳ್ಳು ಹೇಳ್ತೇನೆ ಅನಿಸ್ತದೆ ನಿಮಗೆಲ್ಲ, ಯಾವಾಗಲೂ ಖರೇನ ಖರೇನ ಅಂತೀರಾ?
ಇದು ಕಾಟನ್. ಅಚ್ಚಾ.
ಹಾಂ,
ಹಾಂ, ನಾ ಏನು ನೀ ಹೇಳು, ನೀ ಅನ್ನೋ ಏನು ಚಂದಿಲ್ಲ ನಾನು.
ಯಾಕೆ ಹಂಗೆ ಅಂದ್ಕೊಂಡಿದ್ದೀರಾ ನೀವು?
ಯಾಕಂದ್ರೆ ಯಾರೂ ನನಗೆ ಅಂದಿಲ್ಲ ನಿನಗೆ ಚಂದ ಇದ್ದೀರಿ ಅಂತೇಳಿ.
ಅಭಿಮಾನಿ ದೇವರೇ, ಇವ್ರಿಗೆ ಭರ್ಪೂರ್ ಕಮೆಂಟ್ ಮಾಡಿರಿ, ಹೇಳ್ರಿ ಸರ್ ನೀವು ಚಂದದೇರಂತ. ಯಾವಾಗಲೂ ಹಿಂಗೆ ನಂಗೆ ಚುಡಾಯಿಸ್ತಾ ಇರ್ತಾರೆ ನೋಡಿ, ನಾ ಚಂದಿಲ್ಲ ಚಂದಿಲ್ಲ ಅಂತ. ಇವ್ರು ಈ ಕಡೆ ಹೋಗ್ತಾ ಇದ್ದಾರಾ, ಇವ್ರು ಈ ಕಡೆ ಹೋಗ್ತಾ ಇದ್ದಾರೆ ಮೇಡಮ್. ಓಕೆ ಮಾ, ಬಾಯ್. ಹಾಂ, ನೀ ಆಮೇಲೆ ಬಂದ್ಮೇಲೆ ತಿಂತೀಯ. ಯಾಕೆ ಮುಖ ಸಪ್ಪಗಾಗೈತಿ?
ಇಲ್ಲ ಇಲ್ಲ ಇಲ್ಲ.
ನಿದ್ದೆ ಆಗಿಲ್ಲ ನೀನು ಸರಿಯಾಗಿ?
ಹಾಗೆ.
ಆಗೈತಿ. ಮತ್ತು ನಾವು ಇವತ್ತು ಸಮ್ಮ ಮಾರ್ಕೆಟ್ ಕರ್ಕೊಂಡು ಹೋಗ್ತೇನೆ ಅಂದಾಳ.
ಹಾಂ.
ನಾ ಮತ್ತು ಅಪ್ಪ ಊಟಕ್ಕೆ ಬರ್ತಾರಲ್ಲ, ಅವಾಗ ನಮ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಬಿಡ್ತಾರಂತ. ಮತ್ತು ನಿನ್ನ ಕಡೆ ಚಾವಿ ಮಂದಿ ಬಂದಮೇಲೆ ಸ್ವಲ್ಪ ಅನ್ನ ಬಿಸಿ ಮಾಡ್ಕೊಂಡು ತಿನ್ನ.
ಆಯ್ತು. ಹಾಂ.
ಹಾಂ, ಬಾಯ್. ಹಾಯ್, ಇದೇನು ತೊಗೊಂಡು ಬಂದೆ? ಪೌಚ್ ತೊಗೊಂಡ್ಯಾ? ವಾವ್, ಮಸ್ತ್ ಐತ್ಲ ಇದು. ಕಲರ್ ಭಾಳ ಇಷ್ಟ ನನ್. ಸೇಮ್ ಇದೇ ಥರ ಡ್ರೆಸ್ ಇತ್ತು ಒಂದು. ಬಾ,
ಶಾಂತನು.
ಚಂದ ಐತಿ. ಸೇಮ್ ಸೇಮ್ ನನ್ನ ಕಡೆ ಇದೇ ಥರ ಇದೇ ಥರ ಹಿಂಗೆ ಸೇಮ್ ಡ್ರೆಸ್ ಭಾಳ ಚಂದ ಐತಿ.
ನನಗೆ
ಓಕೆ, ರೆಡಿ ಆಗಬೇಕಾ?
ಸೈಕಲ್ ಆಗೋದು.
ಓಕೆ. ಅವಂದ ಒಂದು ಎಕ್ಸಾಮ್ಗೆ ಹೋದ ಟೈಮ್ ಆಗದ ಅಂತ ಹೇಳಿ ನಂದು ಅಂದರೆ ಟ್ವೆಲ್ ಓ ಕ್ಲಾಕ್ ಅದು ಹೋದ ಅವನ ಎಕ್ಸಾಮ್ಗೆ. ಮತ್ತು ನಾವು ಈಗ ಸ್ವಲ್ಪ ಹೋಗಿ ಬರೋಣ ಅಂತ ಇದ್ದೀವಿ.
ಇಲ್ಲಿಗೆ ಪಯಣ.
ನೀವೇ ಹೇಳ್ಬೇಕೀಗ, ನೀವು ಯಾಕೆ ಇಷ್ಟು ಟೆನ್ಷನ್ ಆಗಿದ್ದೀರಾ? ಹಾಂ, ಹ್ಞೂ
ಟೆನ್ಷನ್ ಮಧ್ಯಾಹ್ನ ಆಯ್ತಲ್ಲ, ರೆಸ್ಟ್ ರೆಸ್ಟ್ ಮಾಡೋ ಟೈಮ್.
ಮಧ್ಯಾಹ್ನ ರೆಸ್ಟ ನಿಮ್ಗೆ ಯಾವಾಗ? ಬೆಳಿಗ್ಗೆ ಎದ್ದ ಕೂಡಲೇ ರೆಸ್ಟ್, ಮತ್ತು ಮಧ್ಯಾಹ್ನ ರೆಸ್ಟ್, ರಾತ್ರಿ ರೆಸ್ಟ್, ಬರೀ ರೆಸ್ಟ ನಿಮ್ದು.
ಕೆಲಸ ಮಾಡಿ ಮಾಡಿ ಸುಸ್ತಾಗಿದೆ, ಸ್ವಲ್ಪ ರೆಸ್ಟ್ ಬೇಕು ಅನಿಸ್ತದೆ.
ಹೌದಾ?
ಊಟ ಆದ
ಊಟ ಆದ ಕೂಡಲೇ ಸ್ವಲ್ಪ ಮಧ್ಯಾಹ್ನ ಮಲ್ಕೋಬೇಕು ಅನ್ಸ್.
ನಡಿ ಮಾರ್ಕೆಟ್.
ಹಿಂಗ್ಯಾಕೆ ಲೈಟ್ ಬಂದ್ ಮಾಡಿದೆ?
ನಾನು ಬಂದ್ ಮಾಡ್ಬೇಕು.
ಹ್ಞೂ
ಓಕೆ ಚಿನ್ನು, ನಮ್ಮ ಕಾರ್ ಒಳಗೆ ಬಿಡ್ತಾ ಇದ್ದೀರಾ ನೀವು?
ನಾನು ಡ್ರಾಪ್ ಮಾಡಿ ಹೋಗ್ಬೋದು. ಕೆಲಸ ಮಾಡ್ಕೊಂಡು ರಿಕ್ಷಾ ತೊಗೊಂಡು
ಹಾಂ,
ಕೆಲಸ ಮಾಡ್ಕೊಂಡು ರಿಕ್ಷಾ ತೊಗೊಂಡು ಹೋಗ್ಬಿಡ್ರಿ.
ಕೆಲಸ ಮಾಡ್ಕೊಂಡು ರಿಕ್ಷಾ ತಗೊಂಡು ನಾವು ನಿಮ್ಮ ಜೊತೆ ಬರೋರು ಮತ್ತೆ.
ಅಷ್ಟು ಮಾಡಿ ನೋಡೋದು ಎರಡು ಗಂಟೆ ಮಟ್ಟ, ಏಳು ಗಂಟೆ ಮಟ್ಟ.
ಈಗ ಎಷ್ಟು ನಾಲ್ಕು ಗಂಟೆಗೆ ನಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಏನು ಒಂದು ತಾಸಿನ ಕೆಲಸ ಅಷ್ಟೇ.
ಇದು ಬೆಳಗಾವಿ ಅದಪ್ಪ. ಹಾಂ, ಸುಮ್ಮನೆ ರೌಂಡ್ ಆದ್ರೂ ಹಾಕಕ್ಕೆ ಕೊಡ್ರಲ್ಲ ನಮಗೆ ಬೆಳಗಾವಿ ಒಳಗೆ.
ಹ್ಞೂ ಏ ತೊಗೊಂಡೋಗ್ರಿ ಗಾಡಿ, ತೊಗೊಂಡು ಹೋಗ್ಕೊಂಡು
ಗಾಡಿ ತಗೊಂಡು ಹಾಕ ಹಾಕಲ್ಲಪ್ಪ ನಾವು, ನಾವು ನಡ್ಕೋತ ಹೋಗೋರು.
ಅರ್ಜೆಂಟ್ ಕೈ ಹಿಡಿ ಒಂದು ಕಾಣಿಸ್ತದೆ.
ಕಾಣಿಸ್ತಾ ಇದ್ದೀರಲ್ಲ ಇಲ್ಲಿ ನೋಡಿ. ರೀ, ನೀವು ಬಂದ್ರೆ ಶಾಪಿಂಗ್ ಚೆನ್ನಾಗಿರ್ತೈತ್ರಿ.
ಹ್ಞೂ, ಅದು ನಾನು ಹೇಳಿದೆ ಆಲ್ರೆಡಿ ಇದ್ದಾಗ ಮಾಡಿ,
ನೀವು ಇಲ್ಲದೆ ಶಾಪಿಂಗ್ನ ಹೆಂಗೆ ಮಾಡಲಿ ಚಿನ್ನು?
ಆಲ್ರೆಡಿ ಇದ್ದಾಗ ಮಾಡ್ಬೋದು. ಸಮ್ ಆಯ್ತು, ಅದು ನನ್ನ ಬದಲಿ ಸಮಯ ಇರ್ತದೆ, ಸಮಯ ಇರ್ತದೆ ನನ್ನ ಬದಲಿ.
ಅದೇನು ಶಾಪಿಂಗ್ ಮಾಡಕ್ಕೆ ಸರಿ ಅನಿಸ್ತದ ನೀವು ಇಲ್ಲದೆ? ಹಾಂ, ಆಯ್ತು ತಗೋರಿ.
ಮಾಡಿ.
ನೋಡಿ, ಬೆಳಗಾವಿ ಮಾರ್ಕೆಟ್ ಒಳಗೆ ನಮ್ಮ ಕಾರೆಲ್ಲ ತಿರುಗಾಡ್ತಾ ಇದೆ ನೋಡಿ ರೀ.
ಕಾವೇರಿ ಕೊಡ್ದಿನ ಬಾಜುಕ
ಹೌದು, ಇಲ್ಲೆಲ್ಲ ಇದೆ. ನಾವು ಆ ದಿನ ಕೊಡ್ದಿ.
ಇದು ಇಲ್ಲೇ ಚಿಕ್ಕ.
ಹೌದು, ಇಲ್ಲೊಂದು ಮುಂದೊಂದಿದೆ ರೀ,
ಇಲ್ಲಿ ಒಂದೈತಿ, ಅಲ್ಲಿ
ಹ್ಞೂ
ಅಪ್ಪ ಮಗಂದಿದೆ, ಅಲ್ಲೊಂದಿದೆ ನೋಡಿ. ಎಷ್ಟು ಕಷ್ಟಪಡ್ತಾ ಇದ್ದಾರೆ ರೀಪಾ ನೋಡಿ, ವ್ಯಾಪಾರ ಮಾಡ್ತಾ ಇದ್ದಾರೆ. ಜವಳಿ ಅದೆಲ್ಲ ಮಾರ್ಕೊತ ಕೂತಿದ್ದಾರೆ. ಎಷ್ಟೊಂದು ಶಾಪ್ಸ್ಗಳು.
ಅಪ್ಪ ಹೋಗೋದು.
ಹ್ಞೂ, ಎರಡು ಓಪನ್ ಅದಾವು ಕಾಣ್ಸತೈತಿ. ಓಪನ್ ಐತ್ಲ ಶಾಂಭವಿ, ನಡೀತದ ಅದು?
ಇಲ್ಲ
ಹ್ಞೂ, ಇಲ್ಲಿ ನೋಡಿ, ನನ್ನ ಫೇವ್ರೇಟ್ ಶಾಪ್ ಅಂದ್ರೆ ಚಿಕ್ ಶಾಪ್. ನಾನು ನಮ್ಮ ಮನೆಯವ್ರಿಗೆ ಯಾವಾಗಲೂ ಹೇಳ್ತಿದ್ದೆ, ನಂದು ಒಂದು ಶಾಪ್ ಅದ ರೀ, ಅದ ಚಿಕ್ ಶಾಪ್ ಅಂತ ಅದ್ರ ಶಾಪದ ಹೆಸರು ಅದ. ಯಾವ ಚಿಕ್ ಶಾಪ ನೋಡೋಣ ನಡಿ ಒಂದ್ಸರಿ ಅಂತ ಹೇಳಿ ನಂಗೆ ಇವತ್ತು ಅವ್ರು ಕರ್ಕೊಂಬಂದಿದ್ದಾರೆ. ಇಷ್ಟೆಲ್ಲ ಬಟ್ಟೆ ಇದೆಯಲ್ಲ, ಎಲ್ಲ ಬಟ್ಟೆ ತೊಗೊಳೋಣ ಅಂತ ಅನ್ಸಿತ್ತು ನಂಗೆ. ಖರೆ ನನ್ನ ಅದು ಮತ್ತು ಮತ್ತೆ ಬಂದಾಗ ನೆಕ್ಸ್ಟ್ ಮತ್ತೆ ಬೇರೆ ಬೇರೆ ಟೈಪ್ ಬಂದಿರ್ತಲ್ಲ, ಅವಾಗ ನಾನು ತೊಗೋತೀನಿ. ಅವಾಗ ಬಂದಾಗ ಈಗ ನನಗೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡಿದ್ದೀನಿ. ಆಮೇಲೆ ಅವಳು ಸಮೃದ್ಧಿನೂ ತೊಗೊಂಡಿದ್ದಾಳೆ, ನಾವು ಹ್ಯಾಪಿ ಅದೇವಿ. ಆಮೇಲೆ ನೀವು ಯಾವಾಗಾದ್ರೂ ನೀವು ಈ ಶಾಪಿಗೆ ಬಂದು ನೀವು ತೊಗೊಂಡು ಹೋಗಿ, ಯಾಕಂದರೆ ಇಲ್ಲಿ ಇಲ್ಲಿ ವೆರೈಟಿನ ಡಿಫ್ರೆಂಟ್ ವೆರೈಟಿ ಅದ. ಆಮೇಲೆ ಎಲ್ಲ ಒಳ್ಳೆ ಕ್ವಾಲಿಟಿ ಅದಾವ. ಬಂದು ಹೋಗ್ರಿ ನೀವು, ನಿಮಗೂ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನಂತೂ ಹ್ಯಾಪಿ ಆಗಿದ್ದೀನಿ ನೋಡಿ. ಇದೇನು ಹೊಸ ಟಿ ಶರ್ಟ್ ತೆಗ್ದು? ಹಾಂ, ಚಲೋ ಅನ್ಸತೈತ್ಲ, ಕಲರು ಮಸ್ತ್ ಐತ್ಲ ಇದು.
ಆಗೈತೆ ಅಕ್ಕ ಈಗ.
ಹೌದಾ, ಆಗೈತ್ಲ ಅವಾಗ. ಅದೇ ನಾ ತಿನ್ಬೇಕಲ್ಲ ನೀ.
ನಾ ಈಗ
ಈಗ ಆಮೇಲೆ ಬಾ, ನಿಂಗೆ ಈಗ ಮಾಡೋಣ.
ಟೆಸ್ಟ್ ಮಾಡ್ಕೊ.
ಇಲ್ಲ ಆಂಟಿ ಅಪ್ಪ ತಂಗಿ ಸಾತಿತ್ತಂತ.
ಹ್ಞೂ ಹೋಗಿ ಬಂದೇನು ಹೊಂಟಿದ್ದಿ?
ಅದಕ್ಕೆ ಇಲ್ಲ, ಅವರ ಬರ್ತೇನೆ ಅಂತಿದ್ರು, ಮತ್ತು ನಾನು ಬರ್ತೇನೆ ಅಂತ ಹೇಳಿದೆ.
ಹ್ಞೂ, ಅಂದ್ರೆ ಮತ್ತೆ ನಾಳೆ ನಿಂದು ಎಕ್ಸಾಮ್ ಐತ್ಲ?
ಅದಕ್ಕೆ ಹೋಗೇ ಮಾಡಿ ಬಂದ್ಬಿಡ್ತೇನೆ. ಅವ್ರು ನಿನ್ನಿಂದ ಆರಾಮ ಅನ್ಸ್ಬೇಕಾಗಿತ್ತಂತೆ.
ಮತ್ತೆ ತೋರಿಸ್ಕೊಂಡಾದ್ರೆ ಹಾಸ್ಪಿಟಲ್ ಬಾ ಬಂದಾರಂತ.
ತೋರಿಸ್ಕೊಂಡು ಬಂದಾರಂತೆ. ಹ್ಞೂ, ನಿನ್ನೆ ಎಲ್ಲ ರಾಹುಲ್ ಎಲ್ಲರೂ ಅವರೆಲ್ಲ ಬಂದಿದ್ರು.
ಇಲ್ಲ, ಬೇಗ ಹೋಗಿ ಹೋಗಿ ಬಂದ್ಬಿಡು.
ಹಾಂ ಹ್ಞೂ, ಆಯ್ತು ಆಯ್ತು ಆಯ್ತು, ಹೋಗಿ ಬಾ ನಡೀತೈತೆ.
ನಾ ಈಗ ನಾನು ಬರ್ತೇನೆ ಅಂತ ಹೇಳಿದೆ, ಸುಳ್ಳು ಆರಾಮಿಲ್ಲಲ್ಲ ಅದಕ್ಕೆ.
ಇವತ್ತು ಸ್ಪೆಷಲ್ ತಾಯಿ ಮಗಳು ಇಬ್ಬರು ಸೇರಿಸಿ ಬೇರೆಯವ್ರ ಮನೆಯಲ್ಲಿ ರಾಗಿ ಮುದ್ದೆ ಮಾಡ್ತಾರೆ. ಇವರು ರಾಗಿ
ರಾಗಿ ಬರ್ಫಿ.
ರಾಗಿ ಬರ್ಫಿ ರಾಗಿ ಬರ್ಫಿ ಮನೆಯೊಳಗೆ ಮಾಡಿದ್ದಾರೆ.
ಹ್ಞೂ
ಸೊ ಇದು ಸಮೃದ್ಧಿಗೆ ಇಷ್ಟ ಅಂತ. ಆಮೇಲೆ ವಿಶೇಷ ಅಂತಂದ್ರೆ ನಾಳೆ ಸಮೃದ್ಧಿದ ಹುಟ್ಟುಹಬ್ಬ ಇದು, ಬರ್ತ್ಡೇ.
ಹ್ಞೂ
ಸೊ ಬರ್ತ್ಡೇ ಒಳಗೆ ಕೇಕ್ ಕಟ್ ಮಾಡೋದಕ್ಕಿಂತಲೂ ಇದು ಬರ್ಫಿ, ರಾಗಿ ಮುದ್ದೆ ಬರ್ಫಿನ ಮಾಡಿದ್ದಾರೆ ಸ್ಪೆಷಲಾಗಿ. ಹಾಲು ಕೊಬ್ಬರಿ ಹಾಕಿ ಬಹಳ ಸ್ಪೆಷಲಾಗಿ ಮಾಡಿದ್ದಾರೆ.
ಅಂದರೆ ಹಾಲು ಕೊಬ್ಬರಿ ಅಲ್ಲ, ರಾಗಿದ ಹಾಲು ತೆಗೆದ, ರಾಗಿ ನೆನೆಸಿ ರಾಗಿದ ಹಾಲು ತೆಗ್ ಇಲ್ಲ,
ಹ್ಞೂ ರಾಗಿ ಹಾಲು ಮುಂದೆ ಇದ್ರೊಳಗೆ ಏನು ಗೋಧಿ ಹಿಟ್ಟಿದೆ? ಹ್ಞೂ,
ಇಲ್ಲ, ರಾಗಿದೇ.
ರಾಗಿ ಹಾಲು ತೆಗೆದ ಮೇಲೆ.
ಇದೆಲ್ಲ ರಾಗಿನೇ ಇದೆ.
ಹಾಂ, ಎಲ್ಲ ರಾಗಿನೇ.
ರಾಗಿ ಮತ್ತು ಕೊಬ್ಬರಿ.
ಹ್ಞೂ,
ಹ್ಞೂ, ಕೊಬ್ಬರಿ ಹಾಲು, ರಾಗಿ ಹಾಲು ಎರಡು.
ಅಡ್ಡಿಲ್ಲ,
ಒಂದಲ್ಲ.
ಹ್ಞೂ
ಚೆನ್ನಾಗಿದೆ. ಕೇಕ್ ಕೇಕ್ ಟೈಪ್ ಕಟ್ ಮಾಡಿ ನೀವು ಅದನ್ನು ಓಪನಿಂಗ್ ಮಾಡ್ಬೋದು Samruddhi.
ಹ್ಞೂ Pieces.
ಚಾಕು
ಹ್ಞೂ,
Happy birthday
happy birthday to Samruddhi, happy birthday to Samruddhi, happy birthday to my dear Samruddhi, happy birthday to you.
birthday to you, happy birthday to you, happy birthday to you, happy birthday to you, may God bless you, may God bless you.
May God bless you, may God bless you. Happy birthday to dear Samruddhi, happy birthday to dear John.
Birthday, happy birthday birthday to you.
God bless you, John. God bless you with all health, wealth, good health and bright future ahead. Wish you happy birthday to you.
ಇಲ್ಲ.
ಚೆನ್ನಾಗಿದ್ದೀರಿ. ಆಕಿನ ಫೇವ್ರೇಟ್ ಐತೆ ಅದು, ಕೇಕ್ಕಿಂತಲೂ ಫೇವ್ರೇಟ್ ಸಂಬಂಧ. ಹ್ಞೂ
ನಾಲ್ಕು
ಅಪ್ಪು ಹೋಗಿ ಬಂದು ಹೆಂಗೈತಿ ಇರುವಾಕಾಗ?
ಹಾಂ, ಸ್ವಲ್ಪ ಆರಾಮ ಐತೆ.
ಬಿ ಪಿ ಅದು ಚೆಕ್ ಮಾಡ್ಕೊಂಬಂದೆ. ಹಾಂ, ಏನಾಗತ್ತೈತಿ?
ಹ್ಞೂ, ಒಂದು ವಾರಿಂದ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ದೆ ಭಾಳ.
ಯಾಕಪ್ಪ ಏನು ಟೆನ್ಷನ್ ಮಾಡು ಪಾಪ.
ಅಯ್ಯೋ ಅಕ್ಕ ಬರ್ತಡೇ ಆತದ, ಅದಕ್ಕೆ ಎಲ್ಲ ಟೆನ್ಷನ್ ಆಗ.
ನಮ್ಮ ಶರಣ್ ಕುಮಾರ್ ಕೂಡ ಬಂದು ನೋಡಿ ಈಗ, ಮತ್ತು ಅವನು ಕೇಕ್ ತಿನ್ನಕ್ಕೆ ಜಾಯ್ನ್ ಆಗ್ಯಾನ.
ಹ್ಞೂ ಹ್ಞೂ
ಹ್ಞೂ,
ಕೇಕ್ ತಿನ್ನಕ್ಕೆ ಜಾಯ್ನ್ ಆಗ್ಯಾನ.
ಇಲ್ಲಿ ನೋಡಿ ಅಣ್ಣ ತಂಗಿ ಯಾವ ರೀತಿ ಜಗಳ ಮಾಡ್ತಾ ಇದ್ದಾರೆ ತಿನ್ನಕ್ಕೆ ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ.
ರಾಗಿ ರಾಗಿ ಮುದ್ದೆ ಕೇಕ್
ಹ್ಞೂ
ಪೀಸ್ ತೆಗೆದು ಕೊಡು ಹಾಗೆ ಕಟ್ ಮಾಡಿ.
ನೀನು ತಿಂದೆ ಸಾಕು.
ತಿನ್ನಿಸಲ್ಲ ಸಮೂ ತಿನ್ನಿಸ್ತಿ,
ಸ್ವಲ್ಪ ಕಟ್ ಮಾಡಿ ಸಾಕು, ಅಷ್ಟೆಲ್ಲ ಬೇಡ.
ಹ್ಞೂ, ಮತ್ತೆ ಮಾಡಿ.
ಸಮೂ ತಿನ್ಸಿದಿ
ಚಲೋ ಸಮೂಹ.
ತಿನ್ಸಲ್ಲ. ಮತ್ತು ಕೇಕ್ ಕಟ್ ಮಾಡೋಕೆ ಮತ್ತು ಆಮೇಲೆ ನಾಳೆ ಆಕಿನ ಬರ್ತಡೇ ಅದ.
ನನ್ನ ಬರ್ತಡೇ ಐತ್ಲ.
ಒಂದು ಟೈಮ್ ಬಂದಾಗ ಒಂದ್ಸಲ.
ಹ್ಞೂ
ಆಯ್ತು,
ಈ ಕೈಗಡಿ ಆಯಿತು.
ಸಾಕಿಡು ನನಗೆ.
ಹ್ಞೂ ತಿನ್ನಿ ಇನ್ನೊಂದು ಸ್ವಲ್ಪ ಇನ್ನೊಂದು ಪೀಸ್ ನಿಂಗೆ.
ನನ್ನ ಆಟ.
ಆಯ್ತಮ್ಮ, ಓಕೆ ಮಾ. ಹ್ಞೂ ಮಸ್ತಾಗೈತೆ.
ಬಾಯ್ ಬಾಯ್. ಸಮೃದ್ಧಿಗೆ ಎಲ್ಲರೂ ವಿಶ್ ಮಾಡಿರಿ. ಆಕಿ ಬರ್ತ್ಡೇ ಐತೆ ನಾಳೆ.
ಹ್ಞೂ ಹ್ಞೂ
ಅದು ನಾಳೆ ಆಕೆಗೆ ಟೈಮ್ ಸಿಗೋದಿಲ್ಲ, ಸ್ಕೂಲ್ ಇದೆ, ಆಮೇಲೆ ಔಟ್ ಪೋಸ್ಟಿಂಗ್ ಇದೆ.
ಹ್ಞೂ
ಸೊ ಅದಕ್ಕೆ ಸಿಂಪಲ್ಲಾಗಿ ನೀಟಾಗಿ ಚೊಕ್ಕಟ್ಟಾಗಿ ಬರ್ತ್ಡೇ ಆಚರಣೆ ಮಾಡ್ಕೊಂಡಿದ್ವಿ.
ಹ್ಞೂ
ಶರಣು
ನೋಡಿದ್ರಲ್ಲ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಮಾಡ್ಕೊಂಡು ಕೂತಿದ್ದೀವಿ. ಇವತ್ತೆಲ್ಲ ಶಾಪಿಂಗ್ ಆಯಿತು, ಮಾರ್ಕೆಟಿಂಗ್ ಆಯಿತು, ಮತ್ತು ಇವ್ರು ನಮಗೆ ಕರ್ಕೊಂಡು ಹೋದರು, ಮತ್ತು ಕರ್ಯಾಕು ಬಂದರು. ಎಷ್ಟೊಂದೆಲ್ಲ ನಮ್ಮ ಸಲುವಾಗಿ ಎಲ್ಲ ಎಷ್ಟೊಂದು ಎಲ್ಲ ಸಮೂನು ಆಕಿನ ಕಾಲೇಜ್ ಮುಗಿಸ್ಕೊಂಡು ಪಾಪ ಸೈಕಲ್ ತೊಗೊಂಡು ಹೋಗಿ ಬೆಳಿಗ್ಗೆಯಿಂದ ಸೈಕಲ್ ತೊಗೊಂಡು ಹೋದ್ಲ, ಮತ್ತು ಸೈಕಲ್ ತೊಗೊಂಡು ಬಂದ್ಲ, ಮತ್ತು ಹೋಗೋಣಮ್ಮ ಅಂತಂತಂದು ಅಂತ ಅಂದು ಹೇಳಿ ನಮಗೆ ಕರ್ಕೊಂಡು ಹೋದ್ಲು. ಮತ್ತು ಇದು ರಾಗಿ ಬರ್ಫಿನೂ ನಾವು ಇವತ್ತು ಮಾಡಿಬಿಟ್ವಿ. ನಾಳೆ ಅವಳ ಬರ್ತಡೇ ಅನ್ನತ್ಲೆ ಆಕಿಗೆ ಏನು ತಿನ್ನ ಸ್ವೀಟ್ ಮನ್ಯಾಗ ಏನಾದರೂ ಇರಲಿ ಅಂತ ಹೇಳಿ ಇದು ಎಲ್ಲರೂ ಯಾರಾದರೂ ಬಂದರು ಕೊಡಾಕೂ ಆಯಿತು, ಎಲ್ಲನೂ ಆಯಿತು ಅಂತ ಹೇಳಿ ನಾವು ಈ ಸ್ವೀಟ್ ಮಾಡಿದ್ದೀವಿ. ನೀವು ಮನೆಗೆ ನೀವು ನಮ್ಮ ಕಡೆ ಇದು ಸ್ವೀಟ್ ತಿನ್ನಿರಿ.
ನೀ ತಿಂದಿ.
ಹ್ಞೂ ತಿಂದೆ, ನಿಮಗಾಗಿನೂ ಐತಿ ಇದು, ನಿಮ್ಮೆಲ್ಲರ ಸಲುವಾಗಿನೂ ಐತಿ. ಮತ್ತು ವಿಡಿಯೋ ನಾವು ಈಗ ಟಯರ್ಡ್ ಆಗೈತೆ ಭಾಳ, ಬೆಳಗ್ಗೆದಿಂದ ಎಲ್ಲ ನನಗೆ ಅಡುಗೆ ಮಾಡೋದಿದೆ. ಇವ್ರು ಸ್ವಲ್ಪ ಹ್ಞೂ
ಲೇಟ್ ಬೇಡ, ಕಾಯಿಪಲ್ಲೆ ತೊಗೊಂಬರೋಣ.
ಏನಂತ ಇದ್ದಾರೆ ನೋಡಿ, ಕಾಯಿಪಲ್ಯ ಅಂತ. ಅದಕ್ಕೆ ನನಗೆ ಅಡುಗೆ ಸ್ಪೆಷಲ್ ಅಡುಗೆ ಮಾಡೋದದ. ಅದಕ್ಕೆ ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ನಿಮಗೆ ಇಷ್ಟ ಆಗಿತ್ತಂದ್ರೆ ನೀವು ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟು ಮಾಡಬೇಕು. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ಆರಾಮಾಗಿರಿ, ಖುಷಿಯಾಗಿರಿ, ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ.